ಶಕ್ತಿಯನ್ನು ಕೊಡುವಂಥ ರೀತಿಯಲ್ಲಿ ನಾವು ಅವರಿಗೆ ಜಾತಿ, ಧರ್ಮ, ಭಾಷೆ ಅಥವಾ ಪಕ್ಷ ಇವು ಯಾವುದನ್ನು ನೋಡದೆ ಅವ್ರಿಗೆ ಕೊಡ್ತಾ ಇದ್ದೀವಿ. ಬರೇ ಕಾಂಗ್ರೆಸ್ನವ್ರಿಗೆ ಕೊಡ್ತಾ ಇಲ್ಲ ನಾವು. ನಾವು ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಕೊಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಆ ಹೆಣ್ಣು ಮಕ್ಕಳು ಆರ್ಥಿಕ ಶಕ್ತಿ ಪಡ್ಕೋಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ಕೊಟ್ಟಿದ್ದೇವೆ. ಇದೇ ರೀತಿ ನಾವು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಬಂದು 5 kg ಇದ್ದದ್ದನ್ನು 10 kg ಕೊಡ್ತೇವೆ ಅಂತ ಹೇಳಿದ್ದು. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ಸರ್ಕಾರ ನಮಗೆ ಸಹಕಾರ ಕೊಡಲಿಲ್ಲ. ಆದರೂ ಕೂಡ ಅದಕ್ಕೆ ಹಣ ಕೊಟ್ಟು ಈಗ ಅಕ್ಕಿಯನ್ನು ಕೊಡುವಂಥ ರೀತಿಯಲ್ಲಿ ಈಗ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ. ಆದ್ದರಿಂದ ಈ ವರ್ಷದ ಬಡ್ಜೆಟ್ನಲ್ಲಿ ಕೂಡ 51,000 ಕೋಟಿ ರೂಪಾಯಿಗಳನ್ನು ನಾವು ಬಡ್ಜೆಟ್ನಲ್ಲಿ ಇಟ್ಟಿದ್ದೇವೆ. ನಾವೇನು ಮಾತು ಕೊಟ್ಟಿದ್ದೋ ಆ ಮಾತಿನಂತೆ ನಡ್ಕೊಂಡಿದ್ದೇವೆ. ಭಾಳಷ್ಟು ಟೀಕೆ ಟಿಪ್ಪಣಿಗಳನ್ನು ಅದು ಭಾರತೀಯ ಜನತಾ ಪಾರ್ಟಿ ಆಗ್ಬೋದು ಅಥವಾ ಜನತಾ ದಳ ಆಗ್ಬೋದು, ಅವ್ರು ಮಾಡಿದ್ದಾರೆ ಇದ್ರ ಬಗ್ಗೆ. ಆದರೆ ಈಗ ಅವರಿಗೆ ಅರ್ಥ ಆಗಿದೆ, ಇದು ನಮ್ಮ ಟೀಕೆ ಏನೂ ಆಗೋದೇ ಇಲ್ಲ, ಕಾಂಗ್ರೆಸ್ನವ್ರು ಗಟ್ಟಿಯಾಗಿ ನಿಂತಿದ್ದಾರೆ, ಅವ್ರ ಮಾತಿನಂತೆ ನಡ್ಕೊಳ್ತಾ ಇದ್ದಾರೆ ಅಂಥೇಳಿ ಈಗ ಅರ್ಥ ಆಗಿದೆ. ಜೊತೆಗೆ ಮೊನ್ನೆ ತಾನೇ ತಮಗೆ ಗೊತ್ತಿದ್ದಾಗೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಬಡ್ಜೆಟನ್ನು ಕೊಟ್ಟರು. ಈ 25-26ರ ಬಡ್ಜೆಟ್ನಲ್ಲಿ ಇಡೀ ರಾಜ್ಯಕ್ಕೆ ಒಂದು ರೀತಿಯಲ್ಲಿ ಸಮತೋಲನವಾದ ಬಡ್ಜೆಟ್ ಅನ್ನು ಕೊಟ್ಟಿದ್ದಾರೆ, ಒಂದು ಬ್ಯಾಲೆನ್ಸ್ಡ್ ಬಡ್ಜೆಟ್. ಎಲ್ಲ ಸಮುದಾಯಗಳಿಗೆ, ಎಲ್ಲ ಕ್ಷೇತ್ರಗಳಿಗೆ ಅಭಿವೃದ್ಧಿ ಆಗುವಂಥ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಬಡ್ಜೆಟ್ ಕೊಟ್ಟ ಮೇಲೆ ಇವತ್ತು ರಾಜ್ಯಕ್ಕೆ ಬಂಡವಾಳ ಹೂಡಿಕೆ ಬರಬೇಕಲ್ಲ, ಬಂಡವಾಳ ಹೂಡಿಕೆ ಇವತ್ತು ಇಡೀ ದೇಶದಲ್ಲಿ ನಮಗೆ 2ನೇ ಸ್ಥಾನ, 3ನೇ ಸ್ಥಾನದಲ್ಲಿದ್ದೇವೆ. ಮಹಾರಾಷ್ಟ್ರ ಬಿಟ್ಟರೆ, ಗುಜರಾತ್ ಬಿಟ್ಟರೆ ಕರ್ನಾಟಕ ಇವತ್ತು ಬಂಡವಾಳ ಹೂಡಿಕೆಯಲ್ಲಿ ರಾಷ್ಟ್ರದ ಗಮನವನ್ನು ಸೆಳೆದಿರ್ತಕ್ಕಂಥದ್ದು. ಅದರ ಜೊತೆಗೆ ನಮ್ಮ ಆರ್ಥಿಕ ವ್ಯವಸ್ಥೆ ವ್ಯವಹಾರ ಎಷ್ಟರ ಮಟ್ಟಿಗಿದೆ ಅಂದರೆ ಇಡೀ ದೇಶದಲ್ಲಿ GSTಯನ್ನು 2ನೇ ಸ್ಥಾನದಲ್ಲಿದ್ದೇವೆ. GST ಕಟ್ಟೋದ್ರಲ್ಲಿ ಒಂದು ರಾಜ್ಯ ಯಾವುದಾದ್ರೂ ಒಂದು ಅಳತೆಗೋಲು ಇರಬೇಕಲ್ಲ, ಒಂದು ಒಂದು ರಾಜ್ಯದ ಆರ್ಥಿಕ ಅಳತೆಗೋಲು ಯಾವುದರಿಂದ ಕಾಣಿಸುತ್ತೆ ಅಂದರೆ, ನಾವು ಕಟ್ಟತಕ್ಕಂಥ GSTಯಿಂದ ಅಥವಾ ರಾಜ್ಯಕ್ಕೆ ಬರ್ತಕ್ಕಂಥ ಬಂಡವಾಳದಿಂದ ಗೊತ್ತಾಗುತ್ತೆ. ಈ ಎರಡು ಪ್ಯಾರಾಮೀಟರ್ಸು ನಮಗೆ ರಾಷ್ಟ್ರದಲ್ಲಿ 1, 2, 3ನೇ ಸ್ಥಾನದಲ್ಲಿ ನಾವಿದ್ದೇವೆ ಅಂದಾಗ ಈ ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳು ಚೆನ್ನಾಗಿದೆ ಅಂತೇಳಿ ಅದರ ಇಂಡಿಕೇಶನ್ಸ್. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಅಥವಾ ಜನತಾದಳದವ್ರಿಗೆ ಏನಾಗಿದೆ ಅಂದರೆ, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನವರು ಇಷ್ಟು ಚೆನ್ನಾಗಿ ಆಡಳಿತ ಕೊಡ್ತಾ ಇದ್ದಾರೆ, ಆದ್ರಿಂದ ನಾವು ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಇವತ್ತು ಅವರು ಜನ ಆಕ್ರೋಶ ಯಾತ್ರೆಯನ್ನ ಮಾಡೋದಕ್ಕೆ ಹೊರಟಿದ್ರು. ಜನಾಕ್ರೋಶ ಯಾತ್ರೆ. ಯಾರು ಆಕ್ರೋಶ ಮಾಡಬೇಕು? ಜನ ಮಾಡ್ಬೇಕಲ್ವಾ? ಜನ ಮಾಡ್ತಾ ಇಲ್ಲ. ಜನ ಬಹಳ ಸಂತೋಷವಾಗಿದ್ದಾರೆ. ಹೌದಪ್ಪ, ನಮಗೆ ಫ್ರೀ ಬಸ್ ಸಿಕ್ತು, ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ನಾಗ ಓಡಾಡ್ತಾರೆ, ಅಲ್ಲ ನಮ್ಮ ಎಲ್ಲ ದೇವ್ರ ದರ್ಶನ ಮಾಡ್ತಾರೆ, ಎಲ್ಲ ನೆಂಟರ ಮನೆಗೆ ಹೋಗ್ತಾರೆ, ತವ್ರ ಮನೆಗೆ ಹೋಗ್ತಾರೆ, ಓಡಾಡ್ಕೊಂಡು ಬರ್ತಾರೆ. 2000 ರೂಪಾಯಿ ಅವರಿಗೆ ಫ್ರೀಯಾಗಿ ಸಿಗ್ತಾ ಇದೆ. ಅದರ ವಿದ್ಯುತ್ ಶಕ್ತಿ 200 ಯೂನಿಟ್ ಒಳಗಡೆ ಇದ್ರೆ ಅವ್ರಿಗೆ ಫ್ರೀಯಾಗಿ ವಿದ್ಯುತ್ ಶಕ್ತಿ ಸಿಗ್ತಾ ಇದೆ, ಅಕ್ಕಿ ಸಿಗ್ತಾ ಇದೆ. ನಮ್ಮ ಯುವಕರಿಗೆ ಉದ್ಯೋಗ, ಯುವ ನಿಧಿ ಅಂತೇಳಿ ಉದ್ಯೋಗದ ಭರವಸೆಯನ್ನು ಕೊಡೋದಕ್ಕೆ ಹೊರಟಿದೆ. ಇದೆಲ್ಲ ನೋಡಿದ್ರೆ ಅವರಿಗೆ ಯಾರು ಆಕ್ರೋಶ ಮಾಡೋರು? ಯಾರು? ಇವರೇ ಆಕ್ರೋಶ ಮಾಡೋದು. ಇದು BJP ಆಕ್ರೋಶ, ಜನಾಕ್ರೋಶ ಅಲ್ಲ ಇದು. ಆದ್ರಿಂದ ನಾವು ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆಗೆ ಏನು ಭರವಸೆ ಕೊಟ್ಟಿದ್ದೇವೆ ಅದನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.